ನೋಡಿ, ನಾನು ಬೇಸನ್ ಲಾಡು ಮಾಡಿದ್ದೀನಿ. ಬೇಸನ್ ಲಡ್ಡು ಅಂತಾರೆ, ಬೇಸನ್ ಲಾಡು ಅಂತಾರೆ. ತುಂಬಾ ಚೆನ್ನಾಗಿ ಬಂದಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ, ಎಷ್ಟು ಈಸಿ ಅಂದರೆ ಪರ್ಫೆಕ್ಟಾಗಿ ಬರುತ್ತೆ. ನಾವು ನಾವು ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕೋಬಿಟ್ರೆ ನೀ ಈ ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ನಾನು ಅದ್ರ ಮೇಲೆ ಗಾರ್ನಿಷಿಂಗ್ ಮಾಡಿದ್ದೀನಿ. ಡ್ರೈ ಫ್ರೂಟ್ಸು, ಸ್ವಲ್ಪ ರೋಸು, ಡ್ರೈ ರೋಸ್ ಅದು ಅದು ಸಿಕ್ಕುತ್ತೆ ಅಂಗಡೀಲಿ ನಮಗೆ. ಅದು ತಂದು ನಾವು ಡೆಕೋರೇಷನ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಿದೆ. ನಾನಿದೇ ಫಸ್ಟ್ ಟೈಮ್ ಮಾಡೋದು, ಅದೇ ಅಷ್ಟು ಚೆನ್ನಾಗಿ ಬಂದಿದೆ ಅದು. ಒಂದು ಸಲ ನೀವು ಟ್ರೈ ಮಾಡಿ ಎಷ್ಟು ಹೆಂಗಿದೆ ಅಂತ ನೋಡಿ. ಬನ್ನಿ, ನಾನು ಇದು ಹೇಗೆ ಮಾಡಿ ಅಂತ ಒಂದ್ಸಲ ಕ್ಲಿಪ್ಪಿಂಗ್ ನೋಡೋಣ. ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಏನಪ್ಪ, ನಾನು ಇವತ್ತು ವೀಡಿಯೋ ಮಾಡಿ ನಾನು ನಾಲ್ಕು ದಿನ ಆಗೋಯ್ತು, ಮಾಡಿಲ್ಲ, ಟೈಮ್ ಇಲ್ಲ. ಆ ರೇಷನ್ ಕಾರ್ಡ್ ಓಡಾಡ್ಕೊಂಡು, ಟೈಲರ್ ಶಾಪ್ಗೆ ಓಡಾಡ್ಕೊಂಡು ಟೈಮೇ ಇಲ್ಲ, ಮಾಡಿಲ್ಲ, ವೀಡಿಯೋನೇ ಮಾಡಿಲ್ಲ. ನಾಲ್ಕು ದಿನ ಆಯ್ತು ಇವತ್ತಿಗೆ. ಅದಕ್ಕೆ ಇವತ್ತು ಗುರುವಾರ, ಇನ್ನೂ ಪೂಜೆನೇ ಮಾಡಿಲ್ಲ. ಇವತ್ತು ಸಂಜೆ ಪೂಜೆ ಮಾಡ್ತೀನಿ. ಸ್ವಲ್ಪ ಕೆಲಸ ಜಾ ಏನಪ್ಪ ಅಂದರೆ, ನನಗದು ಒಬ್ಬರು ಕೊಟ್ಟಿದ್ರು ತಿನ್ನೋದಕ್ಕೆ, ಅದು ತುಂಬಾ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಷ್ಟು ಚೆನ್ನಾಗಿತ್ತು ಅದು. ನಾನು ಅವ್ರ ಹತ್ರ ಕೇಳಿದೆ ಹೇಗೆ ಮಾಡೋದಂತ, ಅವರೆಲ್ಲ ಹೇಳಿರ್ತಾರೆ. ಅದಕ್ಕೆ ನಾನು ಒಂದು ಮಾಡ್ತೀನಿ ಮನೇಲಿ ಇವತ್ತು. ನನಗೊಂದು ಸಲ ಹೇಳಿಬಿಟ್ರೆ ಸಾಕು, ನಾನು ಬೈದರೆ ಬೈತೀರಾ ಅಂತಾರೆ. ವೀಡಿಯೋ ಆನ್ ಸ್ಟಾ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಈ ಬೇವರ್ಸಿ ಮಕ್ಕಳು ಕಾಟ ನನಗೆ ರೋಡಲ್ಲಿ. ನಾನು ಎಷ್ಟು ಅಂತ ಹೇಳಿದ್ರು. ಮೊನ್ನೆ ಮನೆ ಮನೆ ಪೊಲೀಸವ್ರು ಬಂದಿರಲ್ವ ಜನಗಣತಿಗೆ, ಆವಾಗ ಹೇಳಿ ಕಂ ಭಯ ಇಕ್ಸಿದ್ದೀನಿ ಒಂದು ಲೇಡಿ ಇನ್ಸ್ಪೆಕ್ಟರ್ ಹತ್ರ. ಒಂದು ಮೂರು ದಿನ ಸುಮ್ಮನೆ ಇದ್ದರು, ಮತ್ತೆ ಸ್ಟಾರ್ಟ್ ಮಾಡಿದೆ. ಎಲ್ಲಿ ಆಂಟಿ ಬಂದೇ ಇಲ್ಲ ಪೊಲೀಸರು ಅಂತಾರೆ. ಹ್ಞೂ ನಾಲ್ಕು ವರ್ಷ ಐದು ವರ್ಷ ಹುಡುಗರು ಏನು ಮ ಪೊಲೀಸ್ ಅಂದರೆ ಭಯನೇ ಇಲ್ಲ ಅವ್ರಿಗೆ. ನಾವು ಇಷ್ಟು ವಯಸ್ಸಾಗಿ ನಮ್ಮ ಪೊಲೀಸರು ನಮಗೆ ಭಯ, ಅವ್ರಿಗೆ ಭಯ ಇಲ್ಲ ನೋಡಿ. ಹೋಗ್ಲಿ ಬಿಟ್ಟಾಕಿ. ಏನಪ್ಪ ಅಂದರೆ, ನಾನು ಇವತ್ತೊಂದೊಂದು ಬೇಸನ್ ಲಾಡು ಮಾಡ್ತಾಯಿದ್ದೀನಿ ನೋಡಿ, ಅದು ಹೇಗಿರುತ್ತೆ ಅಂತ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಫ್ರೆಶ್ಶು ತೊಗೊಂಡು ಬಂದಿದ್ದೆ ನಾನು. ಮನೆಗಿತ್ತು, ಬೇಡ ಇದಕ್ಕೆಲ್ಲ ಫ್ರೆಶ್ ಇರೋ ಚೆನ್ನಾಗಿರುತ್ತೆ ಅಂತ ಹೇಳಿದಕ್ಕೆ ನಾನು ಫ್ರೆಶ್ ತೊಗೊಂಡು ಬಂದಿದ್ದೀನಿ. ಡಿ ಮಾರ್ಟ್ಗೆ ಹೋಗಿದ್ದೆ ನಮ್ಮ ಮನೆ, ಅದು ತೊಗೊಂಡು ಬಂದಿದ್ದೀನಿ ಬೇಸನ್ ಇದು ಅಕ್ಕಿ ಕಡಲೆ ಹಿಟ್ಟು. ನಾನು ಮೆಜರ್ಮೆಂಟಿಗೆ ತೋರಿಸ್ತೀನಿ. ಇದು ನೋಡಿ ಮೆಜರ್ಮೆಂಟ್ ಕಪ್ಪು. ನಾನು ಇದರಲ್ಲಿ ಒಂದೂವರೆ ಕಪ್ಪಷ್ಟು ಬೇಸನ್ ಹಾಕ್ತೀನಿ, ಬಟ್ಲದ್ದು ಪೌಡ್ರು. ಈಗ ಒಂದು ಒಂದು ಸ್ಪೂನಷ್ಟು ತುಪ್ಪ ಹಾಕ್ತೀನಿ ನೋಡಿ. ಅದೇನೋ ನೋಡಿ, ಗುರುವಾರ ಬಂದರೆ ನನಗೆ ಸ್ವೀಟ್ ಮಾಡಬೇಕಂತ ಮೂಡ್ ಬಂದ್ಬಿಡುತ್ತೆ. ರಾಯರದ್ದು ಏನಾದ್ರು ರಾಯರಿಗೊಂದು ಸ್ವೀಟ್ ಇಡಬೇಕು ನೋಡಿ. ಇದಕ್ಕೆ ಸಕ್ಕರೆ ನಾವು ಪೌಡ್ರು ಮಾಡೋಕ್ಕೂ ಚೆನ್ನಾಗಿರಲ್ಲ, ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಮಾಡ್ತೀನಿ ಅಂತ. ನಾನು ಇದು ಇದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ಇದಕ್ಕೆ ನಾವು ಮೆಜರ್ಮೆಂಟಲ್ಲೇ, ಇದು ಚಿಕ್ಕ ಮೆಜರ್ಮೆಂಟು, ಇದು ನಾನು ಒಂದು ನೋಡಿ ಇಷ್ಟು ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ತೀನಿ. ನಾವು ಇದನ್ನು ಸಕ್ಕರೆ ಪುಡಿ ಮಾಡಬೇಕು, ಇದ್ರಲ್ಲೇನ ಮಿಕ್ಸ್ ಮಾಡಿ ಮಾಡಿ ಮಾಡಿ.
ನೋಡಿ, ಇದು ಈ ಥರ ಪಾಕ ಆಗ್ತಾ ಇರ್ತಿದ್ದು. ಇದು ನಾವು ಇವಾಗ ಬಿಡ್ದಂಗೆ ಕೈ ಆಡ್ತಾ ಇರಬೇಕಿದು. ಇದು ಪೌಡ್ರ್ ಆಗುತ್ತೆ, ಸಕ್ಕರೆ ಪೌಡ್ರ್ ಆಗುತ್ತೆ. ನೋಡಿ, ಇದಾಗಿದೆ. ಇದು ಸ್ವಲ್ಪ ಇದು ತಣ್ಣಗಾಗ್ಬಿಟ್ಟು ಅದು ಪೌಡ್ರ್ ಆಗುತ್ತೆ. ನೋಡಿ, ನಾವು ಇವಾಗ ಸ್ಟವ್ ಆಫ್ ಮಾಡ್ಕೊತೀನಿ. ನೋಡಿದ್ರಲ್ಲ, ಈ ಥರ ಕಾಣ್ತೆ ನೋಡಿ. ಇವಾಗ ಇದು ಪೌಡ್ರ್ ಆಗುತ್ತೆ. ಇದು ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ನಾವು ಚೆನ್ನಾಗಿ ಈ ಥರ ಆದರೆ ಸಾಕಿದು. ಇದು ರೆಡಿಯಾಗಿದೆ. ಇದು ಇದು ತಣ್ಣಗಾಗಿಬಿಡೋಣ. ಈ ಥರ ಮಾಡಿಬಿಟ್ರೆ ನೋಡಿ, ಈ ಥರ ಪೌಡ್ರದು. ಈಗ ಸ್ಟವ್ ಆಫ್ ಮಾಡ್ತೀನಿ. ಇದು ಪಕ್ಕಿಟ್ಬಿಟ್ಟು ನೀಟಾಗಿದ್ದರೆ ಇದು ಗಂಟಿಲ್ದಂಗೆ ಚೆನ್ನಾಗಿ ಬರುತ್ತೆ ಅಂತ. ನಾನು ಗ್ಯಾಸ್ ಅಂಟ್ ಗ್ಯಾಸ್ ಅಂಟಿಸ್ಬಿಟ್ಟು ನಾನು ದಪ್ಪ ತೊಳೆದ ಒಂದು ತವ ಇಟ್ಟಿದ್ದೀನಿ, ಪ್ಯಾನು. ಇವಾಗ ನಾನು ಮತ್ತೆ ಗ್ಯಾಸ್ ಅಂಟಿಸೋಣ. ನಾನಿವಾಗ ಒಂದು ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ ನೋಡಿ. ಇದು ಸ್ವಲ್ಪ ಇದೆ, ಆಮೇಲೆ ಮತ್ತೆ ಹಾಕ್ಕೊತೀನಿ. ಇವಾಗ ಇದು ನಾನು ಚೆನ್ನಾಗಿ ಕರ್ಗಿಸೋಣ. ಬೇಸನ್ ಹಾಕ್ತೀನಿ. ಇದು ಚೆನ್ನಾಗಿ ಕಲ್ಲರ್ ಬರೋವರೆಗೂ ಇದು ನಾವು ಸಿಮ್ಮಲ್ಲೇ ನಾವು ಕೈ ಆಡಬೇಕು ಚೆನ್ನಾಗಿ. ತುಪ್ಪದಲ್ಲಿನ ಹಸಿ ವಾಸನೆ ಎಲ್ಲ ಹೋಗ್ಬೇಕಿದು. ಚೆನ್ನಾಗಿ ನಾವು ಇದನ್ನು ಹುರಿಬೇಕು ಗಟ್ಟಿಗೆ. ನೋಡಿ, ಚೆನ್ನಾಗಿ ಕೈ ಆಡ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಒಂದೇ ಒಂದು ಒಂದೇ ಒಂದು ಡ್ರಾಪು ಫುಡ್ ಕಲರ್ ಹಾಕ್ಕೊತೀನಿ, ಯಾಕಂದರೆ ಅದು ಎಲ್ಲ ಕರೀದಿಲ್ಲ. ನೋಡಿ, ಈ ಥರ ಕೈ ಆಡಿಸ್ತಾ ಇದ್ದೀನಿ ನಾನು. ಅವಾಗ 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 ಒಂದು ಎರಡು ಸಲ ನೀರು ಈ ಥರ ನಾವು ಚಿಮ್ಸ್ಕೋಬೇಕು ಈ ಥರ. ಇದಾಗಿದೆ, ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ ಅಂತ ನೋಡ್ದಲ್ಲ, ಈ ಥರ ಕಲರ್ ಚೇಂಜ್ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಸ್ವಲ್ಪ ಇದು ತಣ್ಣಗಾಗಬೇಕು, ನಾವು ಉಂಡೆ ಕಟ್ಟಂಗೆ ತಟ್ಟೆಗೆ ಹಾಕೊಂಡಿದ್ದು ತಟ್ಟೆಗೆ. ನೋಡಿ, ಅದಕ್ಕೆ ಇದು ಈ ಥರ ಬರುತ್ತೆ ಪೌಡ್ರು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಸಕ್ಕರೆ ಪೌಡ್ರ್ ಹೆಂಗೆ ಮಾಡೋದಂತ. ಹಾಗೆ ಏಲಕ್ಕಿ ಕಾಯಿ ಪೌಡ್ರಿದು. ಇದನ್ನೆಲ್ಲ ನಾವು ಮಿಕ್ಸ್ ಮಾಡೋಣ. ನೋಡಿ, ಅಪ್ಪ ಎಷ್ಟು ಗಮ್ಮಂತ ಅಂದರೆ ನಿಜ ಇದು ನಾನೇ ನಾವು ಮಾಡಿರೋದು ಅನಿಸುತ್ತೆ. ನೋಡಿ, ಇವಾಗ ತ ಸ್ವಲ್ಪ ತಣ್ಣಗಾಯ್ತಿದ್ದು. ಇವಾಗ ನಾವು ಉಂಡೆ ಕಟ್ಟೋಣ. ನೋಡಿ, ನೋಡ್ರಲ್ಲ, ಬೇಸನ್ ಲಾಡು, ಬೇಸನ್ ಲಡ್ಡು ಅಂತಾರೆ, ಬೇಸನ್ ಲಾಡು ಅಂತಾರೆ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಮಾಡಿದ್ರು ಕರೆಕ್ಟಾಗಿ ಬಂದಿದೆ. ಎಲ್ಲೂ ಉಂಡೆ ಒಡೆದಿಲ್ಲ, ಮೆತ್ತಗಾಗಿಲ್ಲ, ಆಮೇಲೆ ಜಾಸ್ತಿ ಗಟ್ಟಿಯಾಗಿಲ್ಲ, ನೀಟಾಗಿ ಬಂದಿದೆ. ನಾವು ಕೊ ತುಪ್ಪ ಹಿಟ್ಟು ನೀ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡ್ರೆ ನೀಟಾಗಿ ಕರೆಕ್ಟಾಗಿ ಬರುತ್ತೆ. ಬರ್ದಿರೋರು ಕೂಡ ಬ ಮಾಡ್ಬೋದು. ನನಗೆ ಬರ್ತಾನೆ ಇರಲಿಲ್ಲ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ ನೋಡಿ. ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿದೆ. ಕಮೆಂಟ್ಸ್ ಹಾಕಿ. ಓಕೆ, ಬಾಯ್.